ಸಚಿವ KJ ಜಾರ್ಜ್ ಆಪ್ತರಿಗೆ IT big shock ಕೊಟ್ಟಿದೆ. Jeetu ಹಾಗೆ ಕೊಠಾರಿ ಅಂತ ಇಬ್ಬರ ಕಚೇರಿಯಲ್ಲಿ ಪರಿಶೀಲನೆ ನಡೆಸಿದೆ IT. Electric ಗುತ್ತಿಗೆದಾರರಾಗಿದ್ದಾರೆ Jeetu ಹಾಗೆ ಕೊಠಾರಿ. ಇವತ್ತೆಲ್ಲ ಕಳೆದ ಮೂರು ದಿನಗಳಿಂದ IT ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. Jeetu ಹಾಗೆ ಕೊಠಾರಿಗೆ ಸೇರಿದ ವಿವಿಧ ಕಡೆಗಳಲ್ಲಿ ಶೋಧ ನಡೀತಾ ಇದೆ. ಇವರಿಬ್ರು ಕೂಡ ಸಚಿವ KJ ಜಾರ್ಜ್ ಅವರ ಆಪ್ತರು ಅನ್ನೋದು ಗೊತ್ತಾಗ್ತಾ ಇದೆ. ಇದೀಗ ಇವರಿಗೆ IT big shock ಅನ್ನ ಕೊಟ್ಟಿದೆ ರೇಡ್ ಮಾಡೋ ಮೂಲಕವಾಗಿ. Jeetu ಹಾಗೆ ಕೊಠಾರಿ ಅನ್ನೋರ ಕಚೇರಿಗಳಲ್ಲಿ ಪರಿಶೀಲನೆ ನಡೀತಾ ಇದೆ. ಇದು ಮೂರು ದಿನಗಳಿಂದ ನಡೀತಾ ಇದೆ. ಇವರಿಬ್ರು ಕೂಡ ಎಲೆಕ್ಟ್ರಿಕ್ ಗುತ್ತಿಗೆದಾರರಾಗಿ ಕೆಲಸ ಮಾಡ್ಕೊಂಡಿದ್ದಾರೆ Jeetu ಮತ್ತೆ ಕೊಠಾರಿ ಅಂತ. ಅಧಿಕಾರಿಗಳ ಪರಿಶೀಲನೆ ಮುಂದುವರೆದಿದೆ ಮೂರು ದಿನಗಳಿಂದ. ಇವರಿಬ್ಬರಿಗೂ ಸೇರಿರುವಂತಹ ವಿವಿಧ ಕಡೆಗಳಲ್ಲಿ ಶೋಧ ನಡೆದಿದೆ. ಪ್ರತಿನಿಧಿ ರಾಜಪ್ಪ ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ರಾಜಪ್ಪ, ಇವರಿಬ್ಬರು ಕೂಡ KJ ಜಾರ್ಜ್ ಅವರ ಆಪ್ತರು ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಇವತ್ತು ಮೂರು ದಿನಗಳಿಂದಲೂ ಕೂಡ ಅವರ ಕಚೇರಿಗಳಲ್ಲಿ ಶೋಧ ನಡೀತಾ ಇದೆ. ಏನಾದ್ರೂ ಮಾಹಿತಿಗಳು ಸಿಗ್ತಾ ಇದೆಯಾ ಇದಕ್ಕೆ ಸಂಬಂಧಪಟ್ಟ ಹಾಗೆ?
ಆ ಚೈತ್ರ, ಅಂದ್ರೆ ತೆರಿಗೆ ವಂಚನೆ ಮಾಡಿರುವಂತಹ ಒಂದು ಆರೋಪದ ಅಡಿಯಲ್ಲಿ ಜೊತೆಗೆ ಸಾಕಷ್ಟು ಮಾಹಿತಿಯನ್ನ ಕೂಡ ಕಲೆ ಹಾಕಿ IT ಅಧಿಕಾರಿಗಳು ಕಳೆದ ಒಂದು ಮೂರು ದಿನದ ಮೂರು ದಿನದಿಂದಲೂ ಕೂಡ Jeetu ಮತ್ತೆ ಕೊಠಾರಿ ಅನ್ನುವಂತಹ ಒಂದು ಕಚೇರಿ ಮೇಲೆ ದಾಳಿಯನ್ನ ಮಾಡಿ ಪರಿಶೀಲನೆ ಕೂಡ ನಡೆಸ್ತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇವರಿಬ್ರು ಕೂಡ ಆ ಎಲೆಕ್ಟ್ರಿಕ್ ಗುತ್ತಿಗೆದಾರರಾಗಿರ್ತಾರೆ. ಅದ್ರ ಜೊತೆಗೆ ಸದ್ಯಕ್ಕೆ ನಮ್ಮ ರಾಜ್ಯ ಸರ್ಕಾರ ಇಂಧನ ಸಚಿವರಾಗಿರುವಂತಹ KJ ಜಾರ್ಜ್ ಅವರ ಆಪ್ತರು ಕೂಡ ಇದ್ದಾರೆ. ಇಂಧನ ಖಾತೆಯನ್ನ ಕೂಡ KJ ಜಾರ್ಜ್ ಅವರು ಹೊಂದ್ಕೊಂಡಿದ್ದಾರೆ. ಹಾಗಾಗಿ ಎಲೆಕ್ಟ್ರಿಕ್ ಗುತ್ತಿಗೆದಾರ ಇರುವಂತಹ ಕಾರಣದಿಂದಾಗಿ ಸಾಕಷ್ಟು ತೆರಿಗೆಯನ್ನ ವಂಚನೆ ಮಾಡಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಂತ ಅಡಿಯಲ್ಲಿ ಆ ದೊಮ್ಮಲೂರು ಬಳಿ ಇರುವಂತಹ ಕಚೇರಿ ಸೇರಿದಂತೆ ಬೇರೆ ಬೇರೆ ಭಾಗದಲ್ಲಿ ಕಳೆದ ಮೂರು ದಿನದಲ್ಲೂ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅಂದ್ರೆ ಒಂದಿಷ್ಟು ದಾಖಲೆಗಳನ್ನ ಕೂಡ ಕಲೆ ಹಾಕುವಂತ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಸದ್ಯಕ್ಕೆ ಸಿಗ್ತಿರುವಂತಹ ಒಂದಿಷ್ಟು ಮಾಹಿತಿಗಳ ಪ್ರಕಾರ KJ ಜಾರ್ಜ್ಗೆ ಸಂಬಂಧಿಸಿದಂತಹ ಕೆಲವು ಕಚೇರಿಗಳ ಮೇಲೂ ಕೂಡ, ಅಂದ್ರೆ ಈ Jeetu ಮತ್ತೆ ಕೊಠಾರಿ ಅವರ ಒಂದು ಕಂಪನಿ ಏನಿದೆ ಅದ್ರ ಜೊತೆಗೆ ಎಲ್ಲೆಲ್ಲಿ KJ ಜಾರ್ಜ್ ಅವರು ಕೂಡ ಒಂದಿಷ್ಟು ಬಾಂಧವ್ಯ ವ್ಯವಹಾರವನ್ನ ಕೂಡ ಮಾಡ್ಕೊಂಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವು ಕಡೆಗಳಲ್ಲೂ ಕೂಡ ದಾಳಿ ಮಾಡಿ ಪರಿಶೀಲನೆ ನಡ ನಡೆಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿರುವಂತಹ ವಿಚಾರ. ಹಾಗಾಗಿ ಸಂಪೂರ್ಣವಾದಂತಹ ದಾಳಿಯ ಬಳಿಕ I T ಅಧಿಕಾರಿಗಳು ಏನೇನೆಲ್ಲ ಆ ಡಾಕ್ಯುಮೆಂಟ್ಸ್ ಸಿಕ್ಕಿದೆ, ಜೊತೆಗೆ ಆ ತೆರಿಗೆ ಎಷ್ಟು ಪಾವತಿ ಮಾಡಿದ್ದಾರೆ, ಅವರ ಒಂದು ದಾಖಲೆಗೂ ತೆರಿಗೆ ಕಟ್ಟೋದಕ್ಕೆ ಏನಾದ್ರೂ ಸಾಮ್ಯತೆ ಕಂಡು ಬಲ್ ಬರದೇ ಇದ್ದಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ. ಇನ್ನೂ ಕೂಡ ಆ ಅವರ ಒಂದು ಕಚೇರಿಗೆ ಸಂಬಂಧಪಟ್ಟಂತ ಬೇರೆ ಬೇರೆ ಭಾಗಗಳಲ್ಲಿ ಪರಿಶೀಲನೆ ನಡೆಸಲಾಗ್ತಾ ಇದೆ Chaitra.
Okay, thank you Rajappa ಮಾಹಿತಿಗಾಗಿ.